ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಕಲೀಲಿಕ್ಕೆ ಹೋಗ್ತಾ ಇರೋದು ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್. Okay sir, ಎಕನಾಮಿಕ್ ಕ್ಯಾಲೆಂಡರ್ ಕಲಿಯೋದ್ರಿಂದ ಏನಾದರೂ ಇಂಪಾರ್ಟೆಂಟ್ ಏನಾದ್ರು ಪ್ಲೇ ಇದೆಯಾ? Yes. Okay, as a trader ನಿಮಗೆ ಇಂಪಾರ್ಟೆಂಟ್ ಗೊತ್ತಾಗಿರ್ಬೇಕೇನಪ್ಪ ಅಂದ್ರೆ ಯೂಶುವಲಿ ಮಾರ್ಕೆಟ್ನಲ್ಲಿ ಯಾವ್ಯಾವ ರೀತಿ ನ್ಯೂಸ್ ಬರ್ತಾ ಇರುತ್ತೆ ಅಂತೇಳಿ. ಆಬ್ವಿಯಸ್ಲಿ ನೋಡಿರ್ಬೋದು ಸರ್, ಹೋಮ್ ಸೇಲ್ಸ್ ಡೇಟಾ ಬರ್ತಾ ಇರುತ್ತೆ. ಓಕೆ, ಎಷ್ಟು ಜಾಬ್ಗಳಿದೆ ಅನ್ನೋದ್ ಬಗ್ಗೆ ಡಿಸ್ಕಷನ್ ಬರುತ್ತೆ, ಇನ್ಫ್ಲೇಷನ್ ಡೇಟಾ ಬರುತ್ತೆ, ಅದ್ರ ಜೊತೆಗೆ ಜಿ ಡಿ ಪಿ ಡೇಟಾ ಬರುತ್ತೆ, ಆರ್ ಬಿ ಐ ನ್ಯೂಸ್ ಬರುತ್ತೆ. ಇವೆಲ್ಲವೂ ಮಾರ್ಕೆಟ್ನ ಡ್ರೈವ್ ಮಾಡುತ್ತೆ ಯಾವ ಕಡೆ ಅಂತ ಹೇಳಿ. ಸೊ ಎನಿವೇ ನೀವು ಟೆಕ್ನಿಕಲಿ ಎಕ್ಸ್ಪರ್ಟ್ ಆಗಿರ್ಬೋದು, ಬಟ್ ಇವುಗಳನ್ನ ಹೊರತಾಗಿ ಇರೋದಿಲ್ಲ, ಇವು ಮೇನ್ ಇಂಪಾರ್ಟೆಂಟ್. ಓಕೆ, ಎನಿವೇ ಈ ಚಾನಲ್ ಒಳಗಡೆ ಬಂದಿದ್ದೀರ ಅಂದ್ರೆ ತಿಳ್ಕೊಳ್ಳಿ ಸರ್, ಈ ಇದ್ರೊಳಗಡೆ ಆಲ್ರೆಡಿ ನಾನು ಪ್ಲೇ ಲಿಸ್ಟ್ ಇದು ನೀವು ಕ್ಲಿಕ್ ಮಾಡಿದ್ರೆ ಪ್ಲೇ ಲಿಸ್ಟ್ ಒಳಗಡೆ ಯಾವ್ಯಾವ ವಿಡಿಯೋ ಇದೆ ಅಂತಿದೆ, ಯಾವಾಗ ಎಲ್ಲವಕ್ಕೂ ಸಪ್ರೇಟ್ ಸಪ್ರೇಟ್ ಪ್ಲೇ ಲಿಸ್ಟ್ ready ಮಾಡಿ ಇಟ್ಕೊಂಡಿದ್ದೀನಿ. ಲೈಕ್ ಇನ್ವೆಸ್ಟ್ಮೆಂಟ್ ಆಂಗಲ್ ಇಂದ ಈ group and option buying, options basics and Nifty and bank ನಿಫ್ಟಿಗೆ ಒಂದು ಡೈಲಿ ವಿಡಿಯೋಸ್. ಆಮೇಲೆ ಅದ್ರ ಜೊತೆಗೆ ಜೊತೆಗೆ okay hedging classes, okay hedging ವಿಡಿಯೋಗಳು ನೀವೆಲ್ಲಾದ್ರೂ ಹೋಗಿ ಸರ್, ಬಟ್ ಅವ್ರಿಗಿಂತ ಜಾಸ್ತಿನೇ ಅಥವಾ ಚೆನ್ನಾಗಿರುವ ಕಂಟೆಂಟ್ ಕೊಡ್ಲಿಕ್ಕೆ ಇಲ್ಲಿ ಟ್ರೈ ಮಾಡ್ತಿರ್ತೀನಿ. ಅಂಡ್ ಒಂದ್ ಬೆಟ್ ಏನಪ್ಪಾ ಅಂದ್ರೆ ನಾನು ಹೆಜ್ಜಿಂಗ್ ವಿತ್ ಸ್ಟ್ರಾಟಜಿ ಅಡ್ಜಸ್ಟ್ಮೆಂಟ್ಸ್ಗಳನ್ನ ಫ್ರೀನೇ ಇಟ್ಕೊಳ್ತೀನಿ ಅಂಡ್ ಇನ್ವೆಸ್ಟ್ಮೆಂಟ್ ಕೂಡ ಫ್ರೀನೇ ಇಟ್ಕೊಳ್ತೀನಿ. ಯಾರದೇ ಕೆಟ್ಟ ಸಲಹೆ ಇಲ್ಲದೆ ನೀವೇ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. Anyway, let us start with economic calendar. Okay, economic ಕ್ಯಾಲೆಂಡರ್ಗೆ ನಾನು ಯೂಸ್ ಮಾಡ್ತಾ ಇರೋದು ಮೂರು ವೆಬ್ಸೈಟ್ ಇದೆ. ಓಕೆ, ಅದ್ರೊಳಗೆ ಬೆಸ್ಟ್ ಯಾವ್ದೇ ಅಂತ ನಾವು ಕಂಪ್ಯಾರಿಸನ್ ಮಾಡೋಣ at the same time. Okay, let us start with investing dot com. Okay, investing dot com ಒಳಗಡೆ ನಾನು ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ರೆ ಎಷ್ಟು ಚೆನ್ನಾಗಿದೆ sir. You just click on economic calendar. ನಿಮಗೆ ಈಗ ಸದ್ಯದ ಮಟ್ಟಿಗೆ ಹೋದ ವಾರ, ಓಕೆ, ಈ ಬರೋ ವಾರ ಏನಾದರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ ಅದನ್ನ ಆಧಾರವಾಗಿ ಇಟ್ಕೊಂಡು ನೀವು ಟ್ರೇಡ್ ಪ್ಲಾನ್ ನ ಮೇಂಟೈನ್ ಮಾಡ್ಬೋದು. Whether you are buying options ಅಥವಾ ಸೆಲ್ಲಿಂಗ್ ಮಾಡ್ತಾ ಇದೀರಿ, ಅಥವಾ ಸೆಲ್ಲಿಂಗ್ ಮಾಡಿದ್ರೆ ಹೆಜ್ ಕೊಡಬೇಕೋ ಬೇಡವೋ, because important ನ್ಯೂಸ್ಗಳು ಫ್ಲೋ ಆಗ್ತಾ ಇರುತ್ತೆ, right? So let us start economic calendar. Click here. So economic calendar click ಮಾಡ್ಕೊಂಡಿದ್ದೀನಿ ಅಂಡ್ ಡೇಟಾ ಬಂದಿದೆ as of now. Okay, as of now ಇವಾಗ ಶುಕ್ರವಾರ ದಿನ ಇಂಪಾರ್ಟೆಂಟ್ ಡೇಟಾ ಬಂದ್ಬಿಟ್ಟಿದೆ, ಜಿ ಡಿ ಪಿ ಡೇಟಾ ಬಂದಿದೆ. Okay, and F X reserves ಕಾಣ್ತಾ ಇದೆ, ಸಿ ಪಿ ಐ ಅಂತ ಕಾಣ್ತಾ ಇದೆ, ಓಕೆ, ಕೋರ್ ಪಿ ಸಿ ಕಾಣ್ತಾ ಇದೆ. ಓಕೆ, ಇವೆಲ್ಲ ನಿಮಗೆ ಇಂಪಾರ್ಟೆಂಟ್ ಕಾಣ್ತಾ ಇದೆ. ಮೂರ್ ಕಾಲಮ್ ಯಾವಾಗಿದ್ರು ಕಾಣುತ್ತೆ, that is actual data, forecast data and previous data. Okay, so ಇದರ ಆಧಾರದ ಮೇಲೆ ನೀವು ತಿಳ್ಕೊಬಹುದು ವೆದರ್ ಇದು ಜಿ ಡಿ ಪಿ ಚೆನ್ನಾಗಿ ಬಂದಿದ್ಯಾ ಅಥವಾ ಇಲ್ಲ ಅನ್ನೋದು. ಓಕೆ, ಸದ್ಯದ ಮಟ್ಟಿಗೆ ಜಿ ಡಿ ಪಿ ಡೇಟಾ ನೋಡ್ಕೊಳ್ಳಿ. ಮೊದಲು ಫೈವ್ ಪಾಯಿಂಟ್ ಸಿಕ್ಸ್ ಇತ್ತು. ಓಕೆ, ನಮ್ಮ ಎಕ್ಸ್ಪೆಕ್ಟೇಷನ್ ಅಥವಾ ಓಕೆ ಇದು ಫಾರ್ಕಾಸ್ಟೆಡ್ ಎಷ್ಟೈತಪ್ಪ ಸಿಕ್ಸ್ ಪಾಯಿಂಟ್ ತ್ರೀ ಇತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಬಂದಿದೆ. ಒಟ್ನಲ್ಲಿ ಕಂಪೇರ್ ಮಾಡಿದ್ರೆ, ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ ಜಿ ಡಿ ಪಿ ಡೇಟಾ ಚೆನ್ನಾಗಿ ಬಂದಿದೆ. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ ಎಕನಾಮಿಕ್ ಇದು ಒಳ್ಳೇದು, ಮಾರ್ಕೆಟ್ ಪಾಸಿಟಿವ್ ಹೋಗುವ ಒಂದು ಸಂಕೇತ ಅಂತ ತಿಳ್ಕೊಬೋದು ಅಷ್ಟೇ. ಬಟ್ ಇದೇ ಮೇನ್ ಆಗಿರೋದಿಲ್ಲ.
ಓಕೆ, ಬಟ್ ಇದು ಒಂದು ಸಂಕೇತ. ಓಕೆ, ಸೊ ಅದ್ರ ಜೊತೆಗೆ ಬೇರೆ ಬೇರೆ ಏನಾದ್ರೂ ನ್ಯೂಸ್ ಬರ್ತಾವ? ಓಕೆ, ಸಿಂಪಲ್ ಆಗಿ ಏನ್ ಮಾಡ್ತೀರಿ, ಈ ವಾರ ಏನೇನ್ ಬಂದಿದ್ವು ಅನ್ನೋದ್ ಮೇಲೆ ನೋಡೋಣ. See this way. Okay, ಈ ವಾರದಲ್ಲಿ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಓಕೆ ಇವೆಲ್ಲ ಡೇಟಾಗಳು ಬಂದಿದ್ವು. ಸರ್, ಇಷ್ಟೆಲ್ಲ ಡೇಟಾನ ನಾನು ನೋಡಿದ್ರೆ ಸಿಕ್ಕಾಪಟ್ಟೆ ಏನ್ ಬೇಕಾದ್ರೂ ಬರುತ್ತೆ, ನಿಮ್ಗಾದ್ರೆ ಫಿಲ್ಟರ್ ಹಿಂಗೇನ್ ಬರ್ತದೆ? ಸಿಂಪಲ್ ಆಗಿದೆ ಸರ್. ಇಲ್ಲಿ ನೀವೇನ್ ಮಾಡ್ತೀರಿ, ಫಿಲ್ಟರ್ ಅಂತಿದೆ, you can see here filter ಇದೆ. ನನಗೆ ಯಾವ ದೇಶಗಳು ಇಂಪಾರ್ಟೆಂಟ್? ಸೊ ನಾನು ನಮ್ಮ ದೇಶ ಇಂಡಿಯಾ, ಓಕೆ, ಅದ್ರ ಜೊತೆಗೆ ಯು ಎಸ್ ಎ because ನಾವು ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತೀವಿ, and euro zone, okay, euro zone ಏರಿಯಾದ ಬೇಕು, ಲೈಕ್ ಜರ್ಮನ್ ಅಥವಾ ಇಂಗ್ಲೆಂಡ್, ಫ್ರಾನ್ಸ್ದದ್ದು ಬೇಕಾಗುತ್ತೆ, and Russian data, and one more second one China and Japan ಬಗ್ಗೆ ಡೇಟಾ ಬೇಕಾಗುತ್ತೆ. Because East, okay, look East ಪಾಲಿಸಿನಲ್ಲಿ ನಾವು ಚೈನಾ ಜಪಾನ್ ಜೊತೆ ಜಾಸ್ತಿ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನೋಡ್ತೀವಿ ಅಂಡ್ ಆ ದೇಶಗಳ ಜೊತೆ ವ್ಯವಹಾರ ಮಾಡ್ಲಿಕ್ಕೆ ನೋಡ್ತೀವಿ. ಓಕೆ, ಅದ್ರ ಜೊತೆ ಸೌತ್ ಕೊರಿಯಾ ಕೂಡ ಎಸ್ ಇವನ್ನ ಇನ್ಕ್ಲೂಡ್ ಮಾಡೋಣ, because ನೋಡಿದಿರಿ ಮೋಸ್ಟ್ ಆಫ್ the car ಕಂಪನಿಗಳು ಅಲ್ಲಿಂದನೇ ನಮಗೆ ಎಕ್ಸ್ಪೋರ್ಟ್ ಅಥವಾ ಅವರೇ ಮೇನ್ ಹುಂಡೈ ಅಥವಾ ಆಗಲಿ ಹೋಂಡಾ ಆಗಲಿ, ಓಕೆ, ಅವುಗಳಿಂದನೇ ಜಾಸ್ತಿ ಕಾಲಾಬ್ರೇಷನ್ ಅಲ್ಲಿ ಇದೆ. ಎನಿವೆ, ಸೊ ಇವುಗಳನ್ನ ಫಿಲ್ಟರ್ ಮಾಡಿಟ್ಕೊಳ್ಳಿಕ್ಕೆ just click on the filter here. Okay, ನೋಡ್ಕೊಳ್ಳಿ ಇಲ್ಲಿ ಅಲ್ಬೇನಿಯಾ, ಅರ್ಜೆಂಟೀನಾ ಇದೆ, ನಾನು ಎಲ್ಲ ತೆಗೆದಾಕಿದ್ದೀನಿ. Eurozone, okay, France, okay, Hong Kong because important area, Japan and Russia. Okay, ಕೆಲವೊಂದು ಇಂಪಾರ್ಟೆಂಟ್ಸ್ ಮಾತ್ರ ಕಂಟ್ರಿಗಳನ್ನ ಚಾಯ್ಸ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಕೆಳಗಡೆ ಬಂದ್ರೆ ನನಗೆ ಯಾವ್ಯಾವ ರೀತಿಯ ಡೇಟಾ ಬೇಕು, ಓಕೆ, ಕ್ಯಾಟಗರಿ ಒಳಗಡೆ employment data, credit data, balance and economic activity, central ಬ್ಯಾಂಕ್ಗಳು, ಓಕೆ, ಲೈಕ್ ಯುರೋಪಿಯನ್ ಬ್ಯಾಂಕ್ಗಳು ಆಗಲಿ, ಆರ್ ಬಿ ಐ ಆಗಲಿ, and inflation data and confidence index, ಇವೆಲ್ಲ ನನಗೆ ಬೇಕಾಗತ್ತೆ. Okay, so this is what you to understand. ಅದ್ರ ಜೊತೆಗೆ ನಾನು ಚಾಯ್ಸ್ ಮಾಡೋದು ಡಬಲ್ ಸ್ಟಾರ್ ಮೀಡಿಯಂ ಅಲ್ಲ ಅಥವಾ ನಾರ್ಮಲ್ ನ್ಯೂಸ್ ಅಲ್ಲ, only which are very very important ಅಷ್ಟೇ. ನೀವು ಬೇಕಾದ್ರೆ ಇವೆರಡನ್ನು ಚಾಯ್ಸ್ ಮಾಡ್ಬೋದು, ಮೀಡಿಯಂ ಅಂಡ್ ಇಂಪಾರ್ಟೆಂಟ್. ನಾನೀಗ ಚಾಯ್ಸ್ ಮಾಡೋದು ತ್ರೀ ಸ್ಟಾರ್ ಇರುವ ನ್ಯೂಸ್ಗಳು ಮಾತ್ರ. ಸೊ ಅಪ್ಲೈ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಏನಿಸುತ್ತೆ, ಎಸ್ ಸರ್, ಇಂಪಾರ್ಟೆಂಟ್ ನ್ಯೂಸ್ಗಳನ್ನ ಮಾತ್ರ ಇಲ್ಲಿ ಶೋಕಾಸ್ ಮಾಡುತ್ತೆ. ಸಿಂಪ್ಲಿ ನೋಡಿದಿರಿ ಯಾವ ರೀತಿ ನೀವು ಸೆಟ್ಟಿಂಗ್ಸ್ ಫಿಕ್ಸ್ ಮಾಡ್ತೀರ ಅಂತೇಳಿ. ಅಂಡ್ ಮೂರ್ ಕಾಲಮ್ಗಳು ಯಾವಾಗೂ ಇರುತ್ತೆ. ಅಂಡ್ ಅಡ್ವಾನ್ಸ್ ಆಗಿ ಮಾರ್ಕೆಟ್ ನಲ್ಲಿ ಗೊತ್ತಾಗುತ್ತೆ ಈ ಡೇಟಾ ಫಿಕ್ಸ್ ಇರುತ್ತೆ, ಓಕೆ, ಯಾವ್ಯಾವ ಡೇಟಾ ಬರಬೇಕು ಅನ್ನೋದನ್ನ. ಸೊ ಇದನ್ನ ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ ಅದು ನಮಗೆ ರಜೆ ಅನ್ನೋದು ಇಲ್ಲಿ ಅಡ್ವಾನ್ಸ್ ಆಗಿ ಗೊತ್ತಾಗಿದೆ, holiday, so Philippines holiday, Japan holiday. So ಅದ್ರ ಜೊತೆಗೆ C P I inflation data ಬಂದಿದೆ. ಅಂಡ್ ಈಗ ಸದ್ಯದ ಮಟ್ಟಿಗೆ ಇಲ್ಲಿ ಹೋಮ್ಲೆಸ್ ಲೈಕ್ ಜಾಬ್ಲೆಸ್ ಕ್ಲೇಮ್ ಬಂದಿದೆ, ಹೋಮ್ ಸೇಲ್ಸ್ ಡೇಟಾ ಬಂದಿದೆ ಯು ಎಸ್ ಇದು. ಸಿಂಪಲ್ ಅನಾಲಿಸಿಸ್ ಮಾಡೋದ್ರಿಂದ ನಮಗೆ ಮಾರ್ಕೆಟ್ ಯಾವ ದಿಕ್ಕು ಹೋಗ್ಬೋದು ಅನ್ನೋದು ಈಸಿಲಿ ಥಿಂಕ್ ಮಾಡಬಹುದು. ಸಿಂಪಲ್ ಇದೆ ನೋಡ್ಕೊಳ್ಳಿ, ಏಳ್ನೂರ ಮೂವತ್ನಾಲ್ಕು ಕೆ, ಓಕೆ, ಅಂದ್ರೆ ಏಳು ಸಾವಿರದ ಏಳು ಎಷ್ಟೋ ಇರ್ಬೋದು ನಂಬರ್, ನಾನು ಸೆವೆನ್ ಥರ್ಟಿ ಫೋರ್ ಅಂತ ತಿಳ್ಕೊತೀನಿ. ಪ್ರೀವಿಯಸ್ ನಲ್ಲಿ ಇಷ್ಟಿತ್ತು ಹೋಮ್ ಸೇಲ್ಸ್, ಓಕೆ, ಪ್ರೀವಿಯಸ್ ನಲ್ಲಿ. ಈಗ ಹೋಮ್ ಸೇಲ್ಸ್ ಸ್ವಲ್ಪ ತಗ್ಬೋದು ಅಥವಾ ಕಡಿಮೆ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, six seventy nine K. Okay, but ಬಂದಿರುವ ಡೇಟಾ ಎಷ್ಟು ಬಂತು sir, six fifty seven K. ಇದು ಬ್ಲಾಂಕ್ ಇರುತ್ತೆ ಅಂಡ್ ಟೈಮ್ ಪ್ರಕಾರ ಎಂಟೂವರೆಗೆ ಈ ಡೇಟಾ ಬಂತು.
ಯಾವ ದಿನ? ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಎಂಟುವರೆಗೆ. ಏನ್ ಡೇಟಾ ಬಂದಿದೆಪ್ಪ ಅಂದ್ರೆ ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ ಹೋಮ್ ಸೇಲ್ಸ್ ಡೇಟಾ ಅಂಡ್ ಈಗ ಎಕ್ಸ್ಪೆಕ್ಟೇಷನ್ಗಿಂತನೂ ಕಡಿಮೆ ಸೇಲ್ಸ್ ಆಗಿದೆ. ಹೋಮ್ ಸೇಲ್ಸ್ ಈಗ ಕಡಿಮೆ ಆಗಿದೆ ಯು ಎಸ್ ಎ ಒಳಗಡೆ. ಹೋಮ್ ಸೇಲ್ಸ್ ಕಡಿಮೆ ಆಗಿದೆ. ಸಿಂಪಲ್ ಏನಪ್ಪಾ ಅಂದ್ರೆ ಜನರ ಹತ್ರ ದುಡ್ಡಿಲ್ಲ ಅನ್ನೋ ಒಂದು ಪಾಯಿಂಟ್ ಕೂಡ ಹೇಳುತ್ತೆ. Okay, so money do they don't have money, no money ಇರ್ಬೋದು. ಅದ್ರ ಜೊತೆಗೆ ಇವ್ರು ಹೋಮ್ ಸೇಲ್ಸ್ ಜಾಸ್ತಿ ಆಗ್ಲಿ ಅಂದ್ರೆ ಬ್ಯಾಂಕ್ಗಳು ಖಾಲಿ ಕುತ್ಕೋಬೇಕಾಗತ್ತೆ. ಓಕೆ, ಬ್ಯಾಂಕ್ಗಳು ಖಾಲಿ ಕುತ್ಕೊಳ್ತವೆ ಅಂದ್ರೆ ಅದ್ರ ಜೊತೆ ಜೊತೆಗೆ ಅದ್ರ ರಿಲೇಟೆಡ್ ಕಂಪ್ನಿಗಳು ಏನಾಗತ್ತೆ, ಯೂಶುವಲಿ ಅವ್ರುಗಳಿಗೆ ಪಿ ಅಂಡ್ ಎಲ್ ನಲ್ಲಿ ಇಫೆಕ್ಟ್ ಆಗತ್ತೆ. ಪಿ ಅಂಡ್ ಎಲ್ ಇಫೆಕ್ಟ್ ಆಗತ್ತೆ ಅಂದ್ರೆ ಆಬ್ವಿಯಸ್ಲಿ ಆ ಸ್ಟಾಕ್ಗಳು ಬೀಳುವ ಸಾಧ್ಯತೆ ಹೆವಿ ಇರುತ್ತೆ. ಸೊ ಅದೇ ಮಾರ್ಕೆಟ್ ನಲ್ಲಿ ಆಗಿದೆಯೋ ಇಲ್ಲೋ ಅಂತ ಸುಮ್ಮನೆ ನಿಮಗೆ ಚಾರ್ಟ್ ತೋರಿಸ್ತೀನಿ. Look at here at U S thirty Dow Jones ನಾನು ತೋರಿಸ್ತೀನಿ. So simply come here, Dow Jones U S thirty. Okay, ಯಾವ ದಿನ ಅಂತ ನೋಡಿದ್ರಲ್ಲ ನೀವು. ಓಕೆ, ಇಪ್ಪತ್ತಾರು. ಸೊ ನೋಡ್ಕೊಂಡ್ರಿ ಎಂಟುವರೆಗೆ ಡೇಟಾ ಬಂತು. ಸೊ this one ಎಂಟುವರೆಗೆ ನಮಗೆ ಡೇಟಾ ಬಂದಿದೆ. ಓಕೆ, ಈ ದಿನ ಓಕೆ ಇಪ್ಪತ್ತಾರು ತಾರೀಕಿಗೆ market U S market open ಆಗೋದೇ ಎಂಟು ಗಂಟೆಗೆ. ಓಕೆ, ಮಾರ್ಕೆಟ್ನಲ್ಲಿ ಎಂಟು ಹದಿನೈದು, ಎಂಟು ಎಂಟು ಮೂವತ್ತು ಡೇಟಾ ಬಂತು. ಓಕೆ, ಇನಿಷಿಯಲಿ ಮಾರ್ಕೆಟ್ ಮೇಲ್ಗಡೆ ಹೋಯ್ತು, ಬಟ್ ಓವರ್ ಆಲ್ ಮಾರ್ಕೆಟ್ ಇದು ತಪ್ಪದಾರಿ ತೋರಿಸ್ತಾ ನಮಗೆ. ಓಕೆ, ನಾವೆಲ್ಲ ಎಕನಾಮಿಕ್ ಕ್ಯಾಲೆಂಡರ್ ನೋಡೋದಿಲ್ಲ, ಬ್ರೇಕ್ಔಟ್ ಆಗಿ ಅಂತ ಎಲ್ಲ ತಗೊಳ್ತೀವಿ. ಬಟ್ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ನ್ಯೂಸ್ ಆಲ್ರೆಡಿ ಜನರಿಗೆ ಗೊತ್ತಿದೆ, ಹೋಮ್ ಸೇಲ್ಸ್ ಚೆನ್ನಾಗಿಲ್ಲ ಅಂತೇಳಿ. ಸೊ ಮಾರ್ಕೆಟ್ ನೋಡ್ಕೊಂಡ್ರಿ ಕಂಪ್ಲೀಟ್ಲಿ ಉಲ್ಟಾ ಆಯಿತು and fall. Okay, from forty three thousand seven eighty eight ಇಂದ ಮಾರ್ಕೆಟ್ ಕ್ಲೋಸ್ ಆಗಿದ್ದು around forty three two hundred level. So ಈ ರೀತಿ ಮಾರ್ಕೆಟ್ನಲ್ಲಿ ನೆಗೆಟಿವಿಟಿ ರೂಪಾಂತರ ಆಯಿತು because of only economic calendar. Okay, ಅದ್ರ ಜೊತೆ ಇನ್ನೂ ಒಂದು ಡೇಟಾ ಬಂದಿದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಸೊ ಈ ರೀತಿ ನೀವು ರೀಡಿಂಗ್ನ ಎಕನಾಮಿಕ್ ಕ್ಯಾಲೆಂಡರ್ ಮಾಡಿದ್ರೆ ಚೆನ್ನಾಗಿರೋ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. Look at here. So ಅದ್ರ ಜೊತೆಗೆ ಫೆಬ್ರವರಿ ಇಪ್ಪತ್ತೇಳು ತಾರೀಕಿಗೆ ಇನ್ನೊಂದು ಬ್ಯಾಡ್ ನ್ಯೂಸ್ ಬಂತು. ಏನಪ್ಪಾ ಅಂದ್ರೆ ಹೋಮ್ ಸೇಲ್ಸ್ ಜೊತೆ ಜೊತೆಗೆ ಇನಿಷಿಯಲ್ ಜಾಬ್ಲೆಸ್ ಕ್ಲೇಮ್ಸ್. ಮೊದಲು ಎರಡ್ ನೂರ ಇಪ್ಪತ್ತು ಕೆ ಜನ ಏನಿದ್ರು ಸರ್ ಜಾಬ್ಲೆಸ್ ಇದ್ರು. ಆಮೇಲೆ ಎಕ್ಸ್ಪೆಕ್ಟೇಷನ್ ಇತ್ತು ಸ್ವಲ್ಪ ಜಾಸ್ತಿ ಜಾಬ್ಲೆಸ್ ಆಗ್ಬೋದು ಅಂತೇಳಿ ಎರಡ್ನೂರ ಇಪ್ಪತ್ತೆರಡಕ್ಕೆ. ಬಟ್ ಏನಾಯ್ತು ಸರ್, ಆಕ್ಚುಯಲ್ ಫಿಗರ್ ಎರಡು ನೂರ ನಲವತ್ತೆರಡು ಕೆ ಬಂತು. ಅಂದ್ರೆ ನೆಗೆಟಿವ್ ಅಥವಾ ಜಾಸ್ತಿ ಜನ ಅನ್ಎಂಪ್ಲಾಯ್ಡ್ ಇದ್ದಾರೆ. ಓಕೆ, ಅರ್ಥ ಏನು, ಜಾಸ್ತಿ ಜನ ಅನ್ಎಂಪ್ಲಾಯ್ಡ್ ಅಂದ್ರೆ ನೀವು ಅದನ್ನ ಅಸೆಸ್ ಮಾಡುವಂತ ಕೆಪಾಸಿಟಿ ಬೆಳ್ಕೋಬೇಕು. ಎಕ್ಸಾಂಪಲ್, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, ಸರ್ಕಾರಕ್ಕೆ ಹೊರೆ. ಅದ್ರ ಜೊತೆಗೆ ಇವ್ರಿಗೆ ಯಾರು ಸ್ಯಾಲ್ರಿ ಇಲ್ಲ ಅಂದ್ರೆ ಜಾಸ್ತಿ ಸ್ಪೆಂಡಿಂಗ್ ಮಾಡಲ್ಲ ಅಂದ್ರೆ ಆಬ್ವಿಯಸ್ಲಿ ಓಕೆ ಕಂಪ್ನಿಗಳು ಏನೋ ಪ್ರೊಡಕ್ಷನ್ ಮಾಡೋದ್ ಬಂತ ತಿಳ್ಕೊಳ್ಳಿ, ಯಾವ್ದೋ ಒಂದು ಐಟಮ್ ಪ್ರೊಡಕ್ಟ್ ಮಾಡಿದೆ, ಸೊ ಯಾರು ಖರೀದಿ ಮಾಡ್ಲಿಕ್ಕೆ ಹೋಗುದಿಲ್ಲ. ಸೊ ಕಂಪ್ನಿಗಳೇನಾಗತ್ತೆ ಯೂಶುವಲಿ ಲೈಟ್ ಆಗಿ ದಿವಾಳಿ ಆಗ್ಲಿಕ್ಕೆ ಬರ್ತವೆ, ಅಥವಾ ಅವರು ಪಿ ಅಂಡ್ ಎಲ್ ಮೇಲೆ ಇಫೆಕ್ಟ್ ಆಗತ್ತೆ, ಅಥವಾ ಸ್ಟಾಕ್ ಮಾರ್ಕೆಟ್ ಬೀಳುವ ಸಾಧ್ಯತೆ ಇರುತ್ತೆ. ಅಂಡ್ ಅದೇ ನಿಜವಾಗಿಯೂ ಆಗಿದೆಯೋ ಇಲ್ಲೋ ಅದನ್ನ ಇಪ್ಪತ್ತೇಳನೇ ತಾರೀಕಿಗೆ ನೋಡ್ಕೊಳ್ಳಿ. ಆ ಡೇಟಾ ನಮಗೆ ರಾತ್ರಿ ಏಳು ಗಂಟೆಗೆ ಬಂದಿತ್ತು, ಯು ಎಸ್ ಮಾರ್ಕೆಟ್ ಓಪನ್ ಆಗದೆ ಎಂಟು ಗಂಟೆಗೆ. ಸೊ ಆ ಡೇಟಾ ಏನಾದ್ರು ಇಫೆಕ್ಟ್ ಆಯ್ತಾ? Let's go here. So ಹತ್ತೊಂಬತ್ತು ತಾರೀಕು, ಓಕೆ Okay, this data, okay, observe this one. ಇಪ್ಪತ್ತೇಳನೇ ತಾರೀಕಿಗೆ ಮಾರ್ಕೆಟ್ ಓಪನ್ ಆಯಿತು. ಹತ್ತೊಂಬತ್ತು ಅಂದ್ರೆ ಏಳು ಗಂಟೆಗೆ ನಿಮ್ಗೆ ಡೇಟಾ ಬಂದಿದೆ. ಇನಿಷಿಯಲ್ ಮತ್ತೆ ಸುಳ್ಳು ಅಪ್ಸೈಡ್ ತೋರಿಸ್ತಾ ಒಂಬತ್ತೊಂಬತ್ತುವರೆ, but market suddenly reverse and gone down side forty three one one eight. So ಇದು ಮಾರ್ಕೆಟ್ನ ಈವನ್ ಇಂಡಿಯನ್ ಮಾರ್ಕೆಟ್ನ ಕೂಡ ಅಲ್ಲಾಡಿಸ್ಬಿಟ್ಟಿದೆ. ಅಂಡ್ ಈವನ್ ಇಂಡಿಯನ್ ಮಾರ್ಕೆಟ್ ಕೂಡ ಗ್ಯಾಪ್ ಡೌನ್ ಆಗಿದೆ ಇವತ್ತು ಇಪ್ಪತ್ತೆಂಟನೇ ತಾರೀಕಿಗೆ. ಸೊ ಈ ರೀತಿ ನಾವು ರೀಡಿಂಗ್ ಮಾಡಿದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೇನು ಸರ್ ನೀವು ಬರೀ ಯು ಎಸ್ ಡೇಟಾನ ಮಾತಾಡ್ತೀರಿ, ಏನ್ ನಮ್ಮ ಇಂಡಿಯನ್ ಮಾರ್ಕೆಟ್ ಉಪಯೋಗ ಇಲ್ವಾ? ರೈಟ್, ಸೂಪರ್, ವೆರಿ ನೈಸ್. ನಾನು ನಿಮಗೆ ಒಂದು ಮಾರ್ಕೆಟ್ ಟಾಪ್ ದಿಂದ ರಿವರ್ಸಲ್ ಆಗಿದೆ ಅಲ್ಲ, ಯಾಕೆ ಅನ್ನೋದಕ್ಕೊಂದು ಪ್ಯೂರ್ ರೀಸನ್ಸ್ ಕೊಡ್ತೀನಿ. ನಿಫ್ಟಿ ನೋಡ್ಕೊಳ್ಳಿ ಯಾವಾಗಿಂದ ರಿವರ್ಸ್ ಆಗಿದೆ, ಸಿಂಪಲ್ ಡೇ ಆಂಗಲ್ ಹಾಕ್ತೀನಿ. ಸೊ ಇಲ್ಲಿ ನೋಡ್ಕೊಳ್ಳಿ, ನಿಮ್ ಟಾಪ್ ಅಲ್ಲಿ ಇಲ್ಲಿದೆ, ಇಲ್ಲಿಂದ ರಿವರ್ಸಲ್ ಶುರು ಆಗಿದ್ದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ಸ್ ಇದೆ. ಓಕೆ, ಅದಕ್ಕೆ ನಾನು ಆನ್ಸರ್ ಕೊಡ್ತೀನಿ ಎಕನಾಮಿಕ್ ಕ್ಯಾಲೆಂಡರ್ here. So ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತೀನಿ ಕ್ಯಾಲೆಂಡರ್. ಓಕೆ, ನಾನು ಅಕ್ಟೋಬರ್ ಇಂದ ಶುರು ಮಾಡ್ತೀನಿ. ಸೆಪ್ಟೆಂಬರ್ ಇಂದ ಏನಂತ ರೀಸನ್ಸ್ ಬಂದಿದೆ ಮಾರ್ಕೆಟ್ ಬೀಳಲಿಕ್ಕೆ, ಸೆಪ್ಟೆಂಬರ್ ಟು ಅಕ್ಟೋಬರ್ ಮೂವತ್ತೊಂದರವರೆಗೂ ನಾನು ಹೋಗಿ ಕ್ಯಾಚ್ ಮಾಡ್ತೀನಿ. ಓಕೆ, ಆ್ಯಡ್ ಮಾಡಿದ್ದೀನಿ. ಸೊ ಸೆಪ್ಟೆಂಬರ್ನಲ್ಲಿ ಅಂಥದ್ದೇನಾದ್ರೂ ನ್ಯೂಸ್ ಬಂದಿದ್ಯಾ? ಓಕೆ, ನಮ್ಮ ಇಂಡಿಯನ್ ಮಾರ್ಕೆಟ್ ಬೀಳುವಂಗೆ. ಸೊ ಅದನ್ನ ನಾನು ಇಂಡಿಯನ್ ಮಾರ್ಕೆಟ್ ಅಷ್ಟೇ ನೋಡ್ತೀನಿ. ಈಗ ಇಂಪಾರ್ಟೆಂಟ್ ಇದೆ sir, C P I inflation okay was normal September twelve here. So three point six ಇತ್ತು, ತ್ರೀ ಪಾಯಿಂಟ್ ಸಿಕ್ಸ್ ಫೈವ್ ಬಂದಿದೆ. ಅಂದ್ರೆ inflation as per R B I ನಾಲ್ಕು ಪರ್ಸೆಂಟ್ ಕಿಂತ ಕೆಳಗಡೆ ಇರುವ ಬಗ್ಗೆ ಅವ್ರು ಮಾತಾಡ್ತಾರೆ. ಸೊ ಕಂಟ್ರೋಲ್ ಅಲ್ಲೇ ಇತ್ತು, ಏನ್ ಪ್ರಾಬ್ಲಮ್ ಇಲ್ಲ. ಓಕೆ, ನೆಕ್ಸ್ಟ್ ಈಗ ಬರ್ತಾ ಹೋಗೋಣ ಸರ್. ಇನಿಷಿಯಲ್ ಜಾಬ್ಲೆಸ್ ಕ್ಲೈಮ್ಸ್ ಏನ್ ಬರ್ತಾ ಇರ್ತದೆ ಸರ್, ಇದು ರಿಕರಿಂಗ್ ಇದೆ ಅಂಡ್ ಯಾವಾಗಿದ್ರು ಬರ್ತಾ ಇರುತ್ತೆ. And let's see this one. ಹಾಗೆ ಕೆಳಗಡೆ ಬನ್ನಿ ಸರ್, ಅಕ್ಟೋಬರ್ ಹದಿನೈದರ ಆಸ್ಪಾಸಿಗೆ ನಿಮ್ಗೆ ನಾನು ಕರ್ಕೊಂಡ್ ಬರ್ತೀನಿ. ಸೊ ನೀವು ಒಂದು ಡೇಟಾ ಇಂಪಾರ್ಟೆಂಟ್ ತೋರಿಸೋದು. ಸೊ ಅಲ್ಲಿಂದ ಮಾರ್ಕೆಟ್ ಸ್ವಲ್ಪ ಸ್ಪೀಡ್ ಆಗಿ ಮಾರ್ಕೆಟ್ ಕೆಳಗಡೆ ಬಿಡ್ಲಿಕ್ಕೆ ಶುರು ಮಾಡಿದ್ರು. ಓಕೆ, ಈ ದಿನ ಅಕ್ಟೋಬರ್ ಹದಿನಾಲ್ಕು ತಾರೀಕಿಗೆ ನಿಮ್ಗೊಂದು ಡೇಟಾ ಬಂದಿದೆ, C P I inflation data, consumer price inflation important sir. W P ಐಗಿಂತ important consumer price inflation. Okay, ನಾವು ಯಾವುದೋ ಒಂದು ವಸ್ತು ತಗೊಳಿಕ್ ಹೋಗ್ತಿದೀವಪ್ಪ ಅಂದ್ರೆ ಅದು ಕಾಸ್ಟ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಏನಾಗತ್ತೆ, ನಾವು ಅದನ್ನ ಖರೀದಿ ಮಾಡೋದಿಲ್ಲ. ಓಕೆ, ಎಕ್ಸಾಂಪಲ್ ಈಗ ಲಾಜಿಕಲ್ ಥಿಂಕ್ ಮಾಡ್ರಿ, ತ್ರೀ ಪಾಯಿಂಟ್ ಸಿಕ್ಸ್ ಫೈವ್ ನಮಗೆ ಪ್ರೀವಿಯಸ್ ಇತ್ತು, ಎಕ್ಸ್ಪೆಕ್ಟೇಷನ್ ಇತ್ತು ಐದು ಹತ್ರ ಬರ್ಬೋದು ಅಂತೇಳಿ. ಈಗ ಇನ್ಫ್ಲೇಷನ್ ಆಯ್ತು, ಜಾಸ್ತಿ ಆಗಿದೆ. ಅಂದ್ರೆ ನಾನು ಹತ್ತು ರೂಪಾಯಿ ಕೊಡೋ ಜಾಗದಲ್ಲಿ ಹನ್ನೆರಡು ರೂಪಾಯಿ ಕೊಟ್ಟು ತಗೋಬೇಕಾದ್ರೆ ನಾನು ಎರಡು ರೂಪಾಯಿ ಹೊರೆನೆ, ರೈಟ್? ಆವಾಗ ಅಂತ ಸ್ಥಿತಿಯೊಳಗೆ ಏನ್ ಮಾಡ್ತೀನಿ ಸರ್, ನಾನು ಬೇಡವಾದ ವಸ್ತುಗಳನ್ನ ತಗೊಳ್ಳೋದಿಲ್ಲ. ಲೈಕ್ ಆಟೋ ಕಂಪ್ನಿಗಳು, ಲೈಕ್ ನಾನು ಕಾರ್ ತಗೋಬೇಕು, ನಾನ್ ನೆಸೆಸರಿ ಸರ್, ಇನ್ಫ್ಲೇಷನ್ ಜಾಸ್ತಿ ಇದೆ, ಮೊದ್ಲು ಹೊಟ್ಟೆ ವಿಚಾರ ಮಾಡ್ತೀನಿ, ನಾನು ಹೊಟ್ಟೆಗೆ ಹಾಕೋತೀನಿ, ರೈಟ್? ಸೊ ಆವಾಗ F M C G boost ಆಗಿರುತ್ತೆ. ಓಕೆ, ಬೇಕಾದ ವಸ್ತುಗಳು ಅಂತ ಅಂತ ಅನ್ನಂಗಲ್ಲಿ ಫಾರ್ಮಾಸ್ ಇನ್ನೂ ಕಂಟ್ರೋಲ್ ಇರುತ್ತೆ ಡಿಫೆನ್ಸ್ ಆಂಗಲ್ ಅಲ್ಲಿ. But auto sector not necessary, they will fall. Real estate not necessary, they will fall. Okay, ಈ ರೀತಿ ಮಲ್ಟಿಪಲ್ ಫೋಲ್ಡ್ ಇಫೆಕ್ಟ್ ಇರುತ್ತೆ ಇನ್ ಕೇಸ್ ಆಫ್ ಈ ರೀತಿ ಡೇಟಾ ಬಂದ್ರೆ. ನೀವು ಬೇಕಾದ್ರೆ ಅಕ್ಟೋಬರ್ ಹದಿನಾಲ್ಕರ ಡೇಟಾ ತೆಗೆದು ನೋಡ್ಕೊಡ್ರಿ. ಈವನ್ ಆಟೋ ಸೆಕ್ಟರ್ಗಳು ಅವತ್ತು ಸಿಕ್ಕಾಪಟ್ಟೆ ಬಿದ್ದಿದೆ, ಅಲ್ಲಿಂದ ಶುರುವಾಗಿದೆ fall. Okay, simply auto sector ತೋರಿಸ್ಬಿಡ್ತೀನಿ, Nifty auto.
Nifty auto. Okay, auto ಇಂಡೆಕ್ಸ್ಗೆ ಬಂದಿದ್ದೀನಿ. ಅಕ್ಟೋಬರ್ ಹದಿನಾಲ್ಕು ಡೇಟಾ ಬಂದಾಗ ಮಾರ್ಕೆಟ್ ಎಲ್ಲಿತ್ತು ಸರ್? ವಾಚ್ ಈಗ ಸಿಂಪಲ್, ಇಪ್ಪತ್ತಾರು ಸಾವಿರ ನಾಲ್ಕುನೂರ ಇಪ್ಪತ್ತೈದು ಆಯ್ತು. ಆಮೇಲೆ ಈ ಡೇಟಾ ಬಂದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಫಾಲ್ ಆಗ್ಲಿಕ್ಕೆ ಶುರು ಮಾಡ್ದ, ಕಂಟಿನ್ಯೂಸ್ಲಿ. ಸಿಂಪಲ್ ಆಗಿ ಮತ್ತೊಂದು ಸಲ ಏನ್ ಮಾಡ್ತೀನಿ, ಈ ಇನ್ಫ್ಲೇಷನ್ ಡೇಟಾ ಮೇಲೆ ಒಂದು ಕ್ಲಿಕ್ ಹಾಕಿ ತೋರಿಸ್ತೀನಿ. ಓಕೆ, ಕ್ಲಿಕ್ ಹಾಕಿದೆ ಸರ್ ಅಂಡ್ ಡೇಟಾ ನೋಡ್ಕೊಳ್ಳಿ. ಓಕೆ, ಫೈವ್ ಪಾಯಿಂಟ್ ಅಕ್ಟೋಬರ್ ಹದಿನಾಲ್ಕಕ್ಕೆ ಎಷ್ಟು ಬಂದಿತ್ತು? ಫೈವ್ ಪಾಯಿಂಟ್ ಫೋರ್ ನೈನ್ ಬಂದಿತ್ತು. ಓಕೆ, ಇನ್ಫ್ಲೇಷನ್ ಮೂರು ಪಾಯಿಂಟ್ ಸಿಕ್ಸ್ ಫೈವ್ ದಿಂದ ಜಾಸ್ತಿ ಆಗಿ ತ್ರೀ ಪಾಯಿಂಟ್ ಸಿಕ್ಸ್ ಫೈವ್ ದಿಂದ. ಆಮೇಲೆ ನವೆಂಬರ್ ಹನ್ನೆರಡಕ್ಕೆ ಮತ್ತೆ ಓಕೆ, ಈಗ ಮಾರ್ಕೆಟ್ನಲ್ಲಿ ಏನಾಯ್ತು ಸರ್? ಗಾಯದ ಮೇಲೆ ಬರೆ ಬಿದ್ದಂಗೆ ಸಿಕ್ಸ್ ಪಾಯಿಂಟ್ ಟು ಒನ್ ಜಾಸ್ತಿನೇ ಆಯ್ತು. ಸೊ ಆಟೋಮೆಟಿಕ್ಲಿ ಏನಾಗ್ಬೇಕು? ಮಾರ್ಕೆಟ್ ಬೀಳಲೇಬೇಕಲ್ಲ, right? Inflation pressure. Okay, inflation ಜಾಸ್ತಿ ಆಗ್ತದೆ ಆಟೋಮೆಟಿಕ್ಲಿ ಏನಾಗ್ತಾ ಇದೆ ಕಂಪ್ನಿ ಒಳಗಡೆ ಅದು ಕಂಪನಿಗಳು ಪಿ ಅಂಡ್ ಎಲ್ ಅಲ್ಲಿ ಇಫೆಕ್ಟ್ ಆಗುತ್ತೆ. ಅಂಡ್ ಮತ್ತೆ ಹೋಗಿ ನೋಡ್ಕೊಂಡ್ರೆ ನವೆಂಬರ್ ಹನ್ನೆರಡರ ಆಸ್ಪಾಸಿಂದ ಮಾರ್ಕೆಟ್ ಇನ್ನೂ ಸ್ವಲ್ಪ ಫ್ಯೂಲ್ ಆಗಿದೆ. ಮಾರ್ಕೆಟ್ ಬೀಳಕ್ಕೆ ಅರೌಂಡ್ ಇಪ್ಪತ್ತೆರಡು ಸಾವಿರವರೆಗೂ ಬಿದ್ದಾನೆ ಅಂಡ್ ಅದೇ ಕಂಟಿನ್ಯೂ ಆಗಿದೆ. ಸಿ, ಓಕೆ, ಸೊ ಈ ಎಕನಾಮಿಕ್ ಕ್ಯಾಲೆಂಡರ್ ಇಂಪಾರ್ಟೆಂಟ್ ಇದೆ. ಓಕೆ, ಇಲ್ಲಿವರೆಗೂ ವಿಡಿಯೋ ನೋಡಿದಾರೆ ಅಂದ್ರೆ ಎಸ್ ಸರ್, ಸ್ಕಿಪ್ ಮಾಡದೆ it's very good. ಆಮೇಲೆ ಇದ್ರಾಗ ಇನ್ನೊಂದಿಷ್ಟು ಹ್ಯಾಕ್ಸ್ ಹೇಳ್ಕೊಡ್ತೀನಿ, ಯಾವ ರೀತಿ ನೀವು ಇದನ್ನ ಇಂಪಾರ್ಟೆಂಟ್ ಆಗಿ ಯೂಸ್ ಮಾಡ್ಕೊಳ್ತೀರಿ ಅಂತೇಳಿ. So come here to economic calendar. Okay, ನಿಮಗೆ ಇಂಪಾರ್ಟೆಂಟ್ ಈ ಡೇಟಾ ಡೇಟಾ ಯಾವ ಯಾವ ಡೇಟಾ ಬರುತ್ತೆ. ಸಿ, ನಮಗೆ ಪ್ರತಿ ಸಲ ರಿಪೀಟ್ ಆಗೋ ಡೇಟಾಗಳು ನೋಡ್ಕೊಳ್ಳಿ. G D P data repeat ಆಗತ್ತೆ, ಪ್ರತಿ ಸಲ ಬರ್ತಾ ಇರುತ್ತೆ, concentrate. C P I inflation data ಬರ್ತಾನೆ ಇರುತ್ತೆ ಎರಡು ತಿಂಗಳಿಗೊಮ್ಮೆ. ಓಕೆ, ಅದ್ರ ಜೊತೆಗೆ ಜಾಲ್ಟ್ಸ್ ಜಾಬ್ ಡೇಟಾ, ಓಕೆ, ಅದು ಬರ್ತಾನೆ ಇರುತ್ತೆ. And initial jobless claim data ಬರ್ತಾನೆ ಇರುತ್ತೆ, initial jobless claim data. And P M I data ಬರ್ತಾನೆ ಇರುತ್ತೆ, ಚೈನೀಸ್ದಾಗ್ಲಿ ನಮ್ಮದಾಗ್ಲಿ. ಓಕೆ, ಅದ್ರ ಜೊತೆಗೆ ಮತ್ತೆ ನಿಮಗೆ even R B I repo rate data ಬರ್ತಾ ಇರುತ್ತೆ, ಫೆಡ್ ಇಂಟ್ರೆಸ್ಟ್ ರೇಟ್ ಡೇಟಾ ಬರ್ತಾನೆ ಇರುತ್ತೆ, ರೈಟ್? ಇವುಗಳು ಯಾವಾಗ ಬರುತ್ತೆ ಅಂತ ಹೆಂಗ್ ಗೊತ್ತಾಗುತ್ತೆ ಸರ್? ಅದನ್ನೇ ಎಕನಾಮಿಕ್ ಕ್ಯಾಲೆಂಡರ್ ನೋಡೋದು. ಸಿಂಪಲ್ ಆಗಿ ಇದಕ್ಕೆ ಅಲರ್ಟ್ ಇಟ್ಕೋಬಹುದು, why not come here. So ಅದಕ್ಕೆ ನಾನು ಮಾಡ್ತೀನಿ ಸರ್, ಸಿಂಪಲ್ ಆಗಿ ಇಲ್ಲಿ ಈ ವಾರ this week ಅಂತ ಹಾಕ್ತೀನಿ. ಓಕೆ, this week ಅಂತ ಹಾಕಿ ಮುಂದೆ ಫ್ಯೂಚರ್ನಲ್ಲಿ ಈ ಡೇಟಾ ಬರೋಕ್ಕಿಂತ ಮುಂಚೆ ನಾನು ಅಲರ್ಟ್ ಇರಲಿ. ಇಲ್ಲಿ ನಿಮಗೆ ಬಟನ್ ಕಾಣ್ತಾ ಇದೆ, ಕ್ಲಿಯರ್ ಕ್ರಿಯೇಟ್ ಅಲರ್ಟ್ ಅಂತೇಳಿ. ಇದ್ರ ಮೇಲೆ ಸಿಂಪಲ್ ಕ್ಲಿಕ್ ಮಾಡ್ತೀರಿ. ಓಕೆ, ಒನ್ಸ್ ಅಥವಾ ರಿಕರಿಂಗ್, ಅಥವಾ ರಿಕರಿಂಗ್ ಅಂದ್ರೆ ಮುಂದೆ ಯಾವಾಗಲೂ ಕೂಡ ಇದ್ರದ್ದು ಏನಾದರೂ ಜಿ ಡಿ ಪಿ ಡೇಟಾ ಬರ್ತಾ ಇದ್ರೆ ನನಗದು ಗೊತ್ತಾಗಬೇಕು ಅಡ್ವಾನ್ಸ್ ಆಗಿ. ಸಿಂಪಲ್ ಆಗಿ ನಾನು ರಿಕರಿಂಗ್ ಇಟ್ಕೋತೀನಿ. ಸೆಂಡ್ ಮಿ ಅ ರಿಮೈಂಡರ್ ಯಾವಾಗ? ಅರವತ್ತು ನಿಮಿಷಕ್ಕಿಂತ ಮುಂಚೆ. ಇಟ್ಟೆ ಅರವತ್ತು ನಿಮಿಷಕ್ಕಿಂತ ಮುಂಚೆ ಈ ಡೇಟಾ ಡೇಟಾ ಬರುತ್ತೆ ಅಂದ್ರೆ I have to be alerted. In case ನನ್ನ ಪೊಸಿಷನ್ಸ್ ಏನಾದರೂ ಇದ್ವಾ, ಓಕೆ, ಆವಾಗ ನಾನು ಅಲರ್ಟ್ ಆಗಿರ್ತೀನಿ. Okay, just create it and leave it.
ಅವಾಗ ನಂಗೆ ಏನಾಗುತ್ತೆ, ಇದ್ರದ್ದು ಪಾಪಪ್ ಬರುತ್ತೆ ಆಡ್ಸ್ ನ್ಯೂಸ್ ತರ. ಓಕೆ, ಅದನ್ನ ನೋಡ್ಕೋಬಹುದು. ಇವಾಗ ಇದನ್ನು ಕೂಡ important, create alert, send reminder, ಎಷ್ಟು ನಿಮಿಷ, ಅರವತ್ತು ನಿಮಿಷಕ್ಕಿಂತ ಮುಂಚೆ. ಓಕೆ, ಯಾವಾಗಲೂ ಇನ್ನೊಂದು ಹ್ಯಾಕ್ ಹೇಳ್ಕೊಡ್ತೀನಿ ನಿಮ್ಗೆ ಎಲ್ರಿಗೂ, ಸಿಂಪಲ್ ಆಗಿದೆ. ಕ್ರೂಡ್ ಆಯಿಲ್ ಇನ್ವೆಂಟ್ರಿ ಕೂಡ ಬುಧವಾರ ಬರುತ್ತೆ, ಅದನ್ನು ಕೂಡ ಬೇಕಾದ್ರೆ ನೀವು ಅದನ್ನ ನೋಡ್ಕೊಂಡ್ರೆ ಪ್ರತಿ ಬುಧವಾರ ಬರುತ್ತೆ, ಎಂಟು ಗಂಟೆ ಅಥವಾ ಎಂಟೂವರೆಗೆ ಬರುತ್ತೆ ಕೂಡ ಬರುತ್ತೆ. ಓಕೆ, ಇವನ್ನೆಲ್ಲ ಓದುವಂತ ಹವ್ಯಾಸ ಅಥವಾ ಸಾರಿ ಎಕ್ಸಾಕ್ಟ್ಲಿ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಯಾವ ರೀತಿ ಅಂತ ಅಂದ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಅಂಡ್ ನಾನು ಇವಾಗ ನಿಮ್ಗೆ ಓನ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ, ಯಾವ ರೀತಿ ಎಕನಾಮಿಕ್ ಕ್ಯಾಲೆಂಡರ್ನ ನೀವು ನೋಡ್ಕೊಳ್ತೀರಿ, ಫಿಲ್ಟರ್ ಮಾಡ್ಕೊಳ್ತೀರಿ ಅಂಡ್ ಥಿಂಕಿಂಗ್ ಮಾಡೋದ್ ಬಗ್ಗೆ. ಸೊ ಇದ್ರೊಳಗಡೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ ಇನ್ನೂ ನೆಕ್ಸ್ಟ್ ಒಂದು ವಿಡಿಯೋ ಕ್ರಿಯೇಟ್ ಮಾಡ್ಲಿಕ್ಕೆ. ಯಾವಾಗ ನಾನು ಏನ್ ಮಾಡ್ತೀನಿ, ಎಲ್ಲವನ್ನು ಡೀಪ್ ಡಿಗ್ಗಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಲೈಕ್ ಕ್ರೂಡ್ ಆಯಿಲ್ ಇನ್ವೆಂಟ್ರಿನ ಯಾವ ರೀತಿ ಥಿಂಕ್ ಮಾಡ್ತೀರಿ, ಆಬ್ವಿಯಸ್ಲಿ ಅದಕ್ಕೊಂದು ವಿಡಿಯೋ ಮಾಡಿದೀವಿ. ಓಕೆ, ಜಾಬ್ಲೆಸ್ ಕ್ಲೇಮ್ ಡೇಟಾನ ನೀವು ಯಾವ ರೀತಿ ಓದ್ತೀರಿ, ಅದನ್ನ ಮಾರ್ಕೆಟ್ ಮೇಲೆ ಇಫೆಕ್ಟ್ ಹೆಂಗ್ ಬೀಳುತ್ತೆ, ಓಕೆ, ಅದ್ರ ಡೇಟಾ. ಆಮೇಲೆ C P I inflation data ಬಗ್ಗೆ, ಓಕೆ, ಆಮೇಲೆ ನೀವು ಜಿ ಡಿ ಪಿ ಡೇಟಾ ಬಗ್ಗೆ ಅದನ್ನ ಯಾವ ರೀತಿ ಓದ್ತೀರಿ, and even R B I repo rate ಬಗ್ಗೆ ಡೇಟಾ, ಇವೆಲ್ಲ ಎಕನಾಮಿಕ್ ಕ್ಯಾಲೆಂಡರ್ ಡೇಟಾಗಳೇ. ಓಕೆ, ಆಮೇಲೆ ಪಿ ಎಂ ಐ ಡೇಟಾ ಆಗಲಿ, ಇವನ್ನ ಯಾವ ರೀತಿ ಅಸೆಸ್ಮೆಂಟ್ ಯಾವ ರೀತಿ ಮಾಡ್ತೀರಾ ಅನ್ನುವಂತ ಪಾರ್ಟ್ ಟೂನ ತರ್ಲಿಕ್ಕೆ ಟ್ರೈ ಮಾಡ್ತೀನಿ. Because ಇದು ಇದೇ ವಿಡಿಯೋ ನಾನು ಕ್ರಿಯೇಟ್ ಮಾಡ್ಕೊಂತ ಹೋದ್ರೆ ಡೆಫಿನೆಟ್ಲಿ ಇದು ದೊಡ್ಡ ವಿಡಿಯೋ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಪಾರ್ಟ್ ಟು ಮಾಡ್ತೀನಿ. ಸೊ ನನಗೆ ಒಂದೇನು ಬೇಕಪ್ಪ ಅಂದ್ರೆ ಪಾರ್ಟ್ ಟು ಬೇಕು ಅಥವಾ ಕಲಿತಿದ್ದೀರಿ ಅನ್ನೋ ಒಂದು ವರ್ಡ್ ಬೇಕು. ಯಾರು ನೀವು ಎಷ್ಟು ಗಳಿಸಿದ್ರಿ ಅಥವಾ ನೀವೇನ್ ಮಾಡಿದ್ರಿ ಅನ್ನೋದು ನನಗೆ ಬೇಕಾಗಿಲ್ಲ. ಓಕೆ, ನಮ್ಮ ಕನ್ನಡ ಜನ ಗಳಿಸ್ತೀರಿ ಅಂತ ಒಂದು ಪಾಯಿಂಟ್ ಇದೆ, ಕಲ್ತಿದ್ದೀರಿ ಅನ್ನೋ ಒಂದು ಇಂಪಾರ್ಟೆಂಟ್ ಇದೆ. ಸೊ ಕಲ್ತಿದ್ರೆ ಡೆಫಿನೆಟ್ಲಿ ಏನಾಗುತ್ತೆ, ನಾವು ಮಾಡುವ ಒಂದು ಎಫರ್ಟ್ಗೆ ಒಂದು ಆ ನಿಜವಾಗ್ಲೂ ಒಂದು ಫಲ ಸಿಕ್ಕಂಗಾಗತ್ತೆ, ರೈಟ್? ಓಕೆ, ಅದಕ್ಕೋಸ್ಕರ ಇದ್ರೊಳಗೆ ನಾನು ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀನಿ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ನ ಕಲ್ಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇನ್ನೂ ಎರಡು ವೆಬ್ಸೈಟ್ಗಳಿದೆ, ನೀವು ಯೂಸ್ ಮಾಡ್ಬೋದು economic calendar, which is easy, investing dot com. Okay, and here even money control ಹೋದ್ರು ಕೂಡ ಎಕನಾಮಿಕ್ ಕ್ಯಾಲೆಂಡರ್ ಕ್ಲಿಕ್ ಮಾಡಿದ್ರೆ ಈಸಿಲಿ ಸಿಗುತ್ತೆ. ಟುಡೇ, ಟುಮಾರೋ, this week, ಅದೇ ರೀತಿ ಕಂಟ್ರೀಸ್ ಚಾಯ್ಸ್ ಮಾಡ್ಕೋಬಹುದು, ಹೈ ಇಂಪ್ಯಾಕ್ಟ್ ಇದನ್ನ ನೋಡ್ಕೋಬಹುದು ಅಂಡ್ ಇದನ್ನ ನೀವು ಯೂಸ್ ಮಾಡ್ಕೋಬಹುದು. ಅಂಡ್ ಟ್ರೇಡಿಂಗ್ ಅನಾಮಿಕ್ಸ್ ಅಂತ ಕೂಡ ಚೆನ್ನಾಗಿದೆ, ಇದನ್ನ ಬೇಕಾದ್ರೆ ಯೂಸ್ ಮಾಡ್ಕೊಳ್ರಿ, ಬಹಳ ಬೆಸ್ಟ್ ಇದೆ. ಫಾರ್ ಎಕ್ಸಾಂಪಲ್ ಇದ್ರೊಳಗಡೆ ಇವನ್ ಬಹಳ ಬಹಳ ಡೇಟಾಗಳನ್ನ ಓದ್ಬೋದು, like currencies data, commodities data and ಅದ್ರ ಬಗ್ಗೆ ನೋಡ್ಕೊಂಡು ಎಷ್ಟು ನೀಟಾಗಿ ಕೊಟ್ಟಿದ್ದಾನೆ. Crude oil inventory data, natural gas, gasoline, okay, methanol, so deep ಆಗಿ ಕೊಟ್ಟಿದ್ದಾನೆ. ಟ್ರೇಡಿಂಗ್ ಎಕನಾಮಿಕ್ಸ್ ಅಂತಿದೆ, ಇದನ್ನ ನೋಡ್ಕೊಳ್ತೀರಿ. ಅಥವಾ ಮನಿ ಕಂಟ್ರೋಲ್ ಇದೆ, ಅದರಿಂದ ನೀವು ಇದನ್ನ ಎಕನಾಮಿಕ್ ಕ್ಯಾಲೆಂಡರ್ನ ಅಭ್ಯಾಸ ಮಾಡ್ತೀರಿ. And like even investing dot com ಅಂತೂ ಚೆನ್ನಾಗಿದೆ. ಅಂಡ್ ನಾನು ಪರ್ಸನಲ್ ಇದನ್ನೇ ಫಾಲೋ ಮಾಡ್ತೀನಿ ಅಂಡ್ ಪ್ರತಿ ಪ್ರೀ ಮಾರ್ಕೆಟ್ನಲ್ಲಿ ಇದನ್ನೇ ನಿಮ್ಗೆ ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಓಕೆ, ಇವತ್ತು ನಾ ಎಕನಾಮಿಕ್ ಕ್ಯಾಲೆಂಡರ್ ಒಳಗಡೆ ಜಸ್ಟ್ ಇಂಟ್ರೋ ಕೊಟ್ಟಿದ್ದೆ ಅಂತ ತಿಳ್ಕೊಳ್ತೀನಿ. ಇದ್ರೊಳಗೆ ಡೀಪ್ ಡಿಗ್ಗಿಂಗ್ ಮಾಡೋದಿದೆ ಅಂಡ್ ಪ್ರತಿಯೊಂದು ವಿಷಯಗಳನ್ನ C P I, G D P, home sales data and Even P M I data, ಇವನ್ನೆಲ್ಲವನ್ನು detail ಆಗಿ ಎಕ್ಸ್ಪ್ಲನೇಷನ್ ಮಾಡಿದ್ರೆ ಯಾವ ರೀತಿ ಎಕನಾಮಿಕ್ ಕ್ಯಾಲೆಂಡರ್ನ ರೀಡಿಂಗ್ ಮಾಡೋದು ಅನ್ನೋದನ್ನ ನೀವು ಕಲಿತೀರಿ. ಎಸ್, ಇನ್ ಕೇಸ್ ಬೇಕಂದ್ರೆ ಪಾರ್ಟ್ ಟೂ ನಾ ಬೇಕಂದ್ರೆ ಕಲಿತಿದ್ದೀನಿ ಅಥವಾ ಬೇಕು ಅಂತ ನೀವು ಮೆಸೇಜ್ ಮಾಡಿದ್ರೆ ಇದನ್ನು ಕೂಡ ನೆಕ್ಸ್ಟ್ ಇಮಿಡಿಯೇಟ್ಲಿ ಇದನ್ನ ಕ್ರಿಯೇಟ್ ಮಾಡ್ತೀನಿ. ಸೊ that ಈ ಎಕನಾಮಿಕ್ ಕ್ಯಾಲೆಂಡರ್ ಓದೋದ್ರಿಂದ ನೀವು ಅಡ್ವಾನ್ಸ್ ಆಗಿ ಡಿಸಿಷನ್ ತಗೋಬಹುದು ನಿಮ್ಮ ಮಾರ್ಕೆಟ್ ನಲ್ಲಿ ಯಾವ ರೀತಿ ಪೊಸಿಷನ್ ತಗೊಳ್ಳೋದ್ ಬಗ್ಗೆ. ಓಕೆ, ಇವಾಗ ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.